ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹ್ಯಾಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೇನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿರಿ. ಹಂಗೆ ಪ್ರತಿಯೊಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಟೈಲರಿಂಗ್ ಒಳಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ, ಫ್ರೆಂಡ್ಸ್ಗಾಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು, ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೀವು ಎಷ್ಟೆಷ್ಟು ಜಾಸ್ತಿ ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಡ್ತೀರಾ, ಶೇರ್ ಮಾಡ್ತೀರಾ, ಆದಷ್ಟು ನಮ್ಮ ಚಾನಲ್ ಗ್ರೋ ಆಗ್ಲಾಕ ಸ್ಟಾರ್ಟ್ ಆಗ್ತೈತಿ. ಸೊ ಎಲ್ಲರೂ ಪ್ರೀತಿ ಪ್ರೋತ್ಸಾಹ ಇದೇ ರೀತಿಯಾಗಿ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ನಾನು ಇವಾಗ ಇವಿಷ್ಟು blouse ಅದಾವಲ್ಲ, ಒಂದು 3 ದಿನದೊಳಗೆ stitching ಮಾಡೀನಿ. ಯಾಕಂತಂದ್ರೆ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಒಂದು ಜಸ್ಟ್ ಒಂದು ಮಧ್ಯಾಹ್ನ ಟೈಮ್ದೊಳಗೆ 1 ಗಂಟೆನೋ 2 ಗಂಟೆನೋ ಈ ರೀತಿಯಾಗಿ ಟೈಮಿಂಗ್ ಕೊಟ್ಟು ಒಂದು 3 ದಿನದೊಳಗೆ ಇಷ್ಟ ಬ್ಲೌಸ್ನ ನಾನು stitching ಮಾಡೀನಿ. ಹಳ್ಳಿ ಸೈಡ್ ಅಂತಂದರೆ ಏನಾದರೂ ಒಂದು ಸ್ವಲ್ಪ ಗ್ರ್ಯಾಂಡ್ ಸಾಡಿ ಇದ್ವು ಅಂತಂದರೆ ಜಾಸ್ತಿ ಡಿಸೈನ್ ಮಾಡಿಸ್ತಾರೆ. ಹೀಗಾಗಿ ಸಿಂಪಲ್ ಇದ್ವು ಅಂತಂದ್ರೆ ಜಸ್ಟ್ ಒಂದು ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು ಬ್ಲೌಸ್ನ stitching ಮಾಡಿಸ್ತಾರೆ. ಹಾಗೆ ನಾರ್ಮಲ್ blouse ಏನೈತಲ್ಲ ಜಾಸ್ತಿನ stitching ಮಾಡಿಸ್ತಾರೆ ಅಂತ ಹೇಳ್ಬೋದು. ಇವಾಗ ಒಂದೊಂದಾಗಿ ಯಾವ ರೀತಿಯಾಗಿ ನಾನು ಆ ಬ್ಲೌಸ್ನ stitching ಮಾಡೀನಿ ಮತ್ತು ಎಷ್ಟು ಅಮೌಂಟ್ನ ತೊಗೊಳ್ತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ ವಿಡಿಯೋ ಸ್ಟಾರ್ಟ್ ಮಾಡೋಣಂತ ಬನ್ನಿರಿ. ಮೊದಲಿಗೆ ಈ ಬ್ಲೌಸ್ನ ನಾನು stitching ಮಾಡೀನಿ. ಒಂದೇ ಇದೆ ಸುತ್ತಳತೆ ಇರ್ತಕ್ಕಂಥ blouse ಜಾಸ್ತಿನ ಹಾಕಿದ್ರು ಒಂದಿಷ್ಟು ಹೊಲ್ದಾನಿ, ಇನ್ನೊಂದು ಸ್ವಲ್ಪ ಹೊಲಿಬೇಕು. 9 blouse ಅದಾವ ನೋಡ್ರಿ, ಇನ್ನೂ ಸ್ಟಿಚ್ ಮಾಡು ಅದಾವ. ಈ ರೀತಿಯಾಗಿ ಇದು ನಾರ್ಮಲ್ blouse ಐತಿ. ಯಾವುದೇ ರೀತಿಯಾಗಿ ಫ್ರಂಟು ಬ್ಯಾಕ್ ಯಾವುದೇ ರೀತಿಯಾಗಿ ಗ್ಯಾಪ್ ಬಂದಿಲ್ಲ, ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನೀವು ಸ್ಟಿಚಿಂಗ್ನ ಯಾವ ರೀತಿಯಾಗಿ ಮಾಡೋದು ಮತ್ತು ಮೇನ್ blouse ಕಟ್ಟಿಂಗ್ ಐತಲ್ಲ, ಈ ಕಟ್ಟಿಂಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. 40 ಎದೆ ಸುತ್ತಳತೆ ಇರ್ತಕ್ಕಂಥ ನಾರ್ಮಲ್ blouse ಕಟ್ಟಿಂಗ್ನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ನಾನು ಅಳತೆ ಯಾವ ರೀತಿಯಾಗಿ ತೊಗೊಳ್ಳೋದು ಮತ್ತು ಕಟ್ಟಿಂಗ್ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ತೋರಿಸಿರ್ತೀನಿ. ಇಲ್ಲ ಅಂತಂದರೆ ನಾನು ಎಂಡಿಂಗ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಂಡು ವಿಡಿಯೋನ ನೋಡ್ಬೋದು. ಹಾಗೆ ಇದು ಏನೈತಲ್ಲ, ಯಾವುದೇ ರೀತಿಯಾಗಿ ಡಿಸೈನ್ ಇಲ್ಲ, ಪೈಪಿಂಗ್ ನೋಡ್ತಾ ಇರ್ಬೋದು. ನಾನು ಯಾವ ರೀತಿಯಾಗಿ ಪೈಪಿಂಗ್ ಮಾಡೋದಂತ ಹೇಳಿ ಕೂಡ ನಾನು ನಿನ್ನೆ ಒಂದು ವಿಡಿಯೋ ಒಳಗೆ ನಾನು ಮೊದಲಿಗೆ ಒಂದು ಸರ್ತಿ ನಾ ವಿಡಿಯೋ ಒಳಗೆ ತೋರಿಸ್ಕೊಟ್ಟೀನಿ. ಮತ್ತು ನಿನ್ನೆ ಒಂದು ವಿಡಿಯೋ ಒಳಗೆ ಯಾವ ರೀತಿ ಕ್ರಾಸಾಗಿ ಬಟ್ಟೆನ ತೊಗೊಂಡು ಪೈಪಿಂಗ್ನ ಅತಿ ಸಣ್ಣದಾಗಿ ಪೈಪಿಂಗ್ನ ಮಾಡೋದಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಅದನ್ನು ಕೂಡ ಎಂಡಿಂಗ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. 40 ಎದೆ ಸುತ್ತಳತೆ ಇರ್ತಕ್ಕಂಥ blouse ಕಟ್ಟಿಂಗ ಮತ್ತು ಪೈಪಿಂಗ್ ಕ್ರಾಸಾಗಿ ಬಟ್ಟೆನ ತೊಗೊಂಡು ಯಾವ ರೀತಿಯಾಗಿ ಪೈಪಿಂಗ್ ಮಾಡೋದಂತ ಹೇಳಿ ಕೂಡ ಅದನ್ನು ಹೇಳ್ಕೊಟ್ಟೇನಿ. ನೋಡ್ತಾ ಇರ್ಬೋದು. ಪೈಪಿಂಗ್ ಯಾವುದೇ ಕಾರಣಕ್ಕೂ ಹೊರಳಂಗೂ ಇಲ್ಲ, ಮತ್ತು ನೋಡ್ತಾ ಇರ್ಬೋದು ಅಷ್ಟು ನೀಟಾಗಿ ಬಂದೈತಿ. blouse ನೋಡಿದ್ರನ ಗೊತ್ತಾಗ್ತೈತಿ ನೋಡ್ರಿ ಯಾವ ರೀತಿಯಾಗಿ ಆ blouse ಬಂದೈತಿ ಅಂಥೇಳಿ.
ಬ್ಯಾಕ್ ಪಾರ್ಟಲ್ಲಿ ಕೂಡ ಈ ರೀತಿಯಾಗಿ ರೌಂಡ್ ಶೇಪ್ ನೆಕ್ನ ಇಟ್ಟು ಸಿಂಪಲಾಗಿ ಒಂದು ಲೇಸ್ನ ಅಟ್ಯಾಚ್ ಮಾಡಿಬಿಡು ಅಂತ ಹೇಳಿದರು. ಲಟ್ಕನ್ ಏನದಲ್ಲ ಸಿಂಪಲ್ಲಾಗಿ ಈ ರೀತಿಯಾಗಿ ಲಟ್ಕನ್ನ ನಾನು ಜಾಯಿಂಟ ಮಾಡೀನಿ. ತುಂಬಾ ಚೆನ್ನಾಗಿ ಅವರು ಮೊದಲಿಗೆ ಇವಾಗ ಆಲ್ರೆಡಿ ಒಂದು ಸ್ವಲ್ಪ ನಾನು ಬ್ಲೌಸಸ್ನ ನಾನು stitching ಮಾಡಿ ಕೊಟ್ಟಿದ್ನಿ. ಲೆಂತ್ ಕೂಡ ಇದು blouse ಲೆಂತ್ ಕೂಡ ಜಾಸ್ತಿ ಐತಿ. ಬೇರೆ ಎಲ್ಲೋ ಎಲ್ಲ ಕಡೆ ಹೊಲಿಸಿದ್ರು blouse ಫಿಟ್ಟಿಂಗ್ ಅಷ್ಟೊಂದು ಸರಿಯಾಗಿ ಬರ್ತಿಲ್ಲ ಅಂತ ಹೇಳ್ತಾಯಿದ್ರು. ಸೊ ನೋಡ್ಬೇಕಂತ ಹೇಳಿ ಮೊದಲಿಗೆ ಒಂದೆರಡು ಬ್ಲೌಸ್ನ stitching ಮಾಡಿಕೊಟ್ಟಿದ್ನಿ. ಫಿಟ್ಟಿಂಗ್ ಏನತ್ತಲ್ಲ ತುಂಬಾ ಚೆನ್ನಾಗಿ ಬಂತಂತ ಹೇಳತ್ತಿದ್ರು. ನೆಕ್ಸ್ಟ್ ಏನತ್ತಲ್ಲ 9 blouse ಏನತ್ತಲ್ಲ ಕೊಟ್ಟಾರ. ಒಂದೆರಡು blouse ಡಿಸೈನ್ ಮಾಡಿ ಉಳ್ದ್ವೆಲ್ಲ ಈ ರೀತಿಯಾಗಿ ಲೇಸ್ನ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿ ಕೊಡಿ ಅಂತ ಹೇಳ್ಯಾರ. ಈ ಒಂದು ಬ್ಲೌಸ್ಗೆ ಏನೈತಲ್ಲ ನಾನು ಸಿಂಪಲ್ಲಾಗಿ ಲೇಸ್ ಇಲ್ಲ ಏನೂ ಇಲ್ಲ ಅಂತಂದ್ರೆ 100 ರುಪೀಸ್ನ ತೊಗೊಳ್ತೀನಿ. ಲೇಸ್ ಅಟ್ಯಾಚ್ ಮಾಡಿರೋದ್ರಿಂದ ನಾನು 150 ರೂಪಾಯಿನ ಈ ಬ್ಲೌಸ ಚಾರ್ಜ್ನ ಮಾಡೇನಿ. ಹಳ್ಳಿ ಸೈಡ ಒಂದು ಸ್ವಲ್ಪ ಏನೈತಲ್ಲ blouse ret ಕಡಿಮೆನ ಅಂತ ಹೇಳ್ಬೋದು. ನೆಕ್ಸ್ಟ್ ಇದು ಕೂಡ ಅವ್ರದ್ದು blouse ನೋಡಿರಿ. ಇದು ಕೂಡ ಸಿಂಪಲ್ಲಾಗಿ ಯಾವುದೇ ಡಿಸೈನ್ ಇಲ್ಲ. ಜಸ್ಟ್ ನಾನು ಬ್ಯಾಕ್ ಪಾರ್ಟಲ್ಲಿ ಮತ್ತು ಫ್ರಂಟ್ ಪಾರ್ಟಲ್ಲಿ ಆ ರೀತಿಯಾಗಿ ಪೈಪಿಂಗ್ ಮಾಡೋದಂಥೇಳಿ ನಿನ್ನೆ ಒಂದು ವಿಡಿಯೋ ಒಳಗೆ ಈ blouse ಏನು stitching ಮಾಡ್ಲಾಕತ್ತೀನಲ್ಲ, ಪೈಪಿಂಗ್ ಯಾವ ರೀತಿಯಾಗಿ ಮಾಡೋದಂಥೇಳಿ ಈ blouse ಒಂದು ಪೈಪಿಂಗ್ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಿ. ಬ್ಯಾಕ್ ಪಾರ್ಟಲ್ಲಿ ಕೂಡ ರೌಂಡ್ ಶೇಪ್ ಇಟ್ಟೆ. ಈ ಒಂದು ಬ್ಲೌಸಿಗೆ ಏನೈತಲ್ಲ ಡೋರಿ ಬ್ಯಾಡ್ ಅಂತ ಹೇಳಿದ್ರೆ ಹೀಗಾಗಿ ಡೋರಿನ ನಾನು ಅಟ್ಯಾಚ ಮಾಡಿಲ್ಲ. ರೌಂಡ್ ಶೇಪ್ ತುಂಬಾ ಚೆನ್ನಾಗಿ ಕೂಡ ಬಂದಿತ್ತು. ಪೈಪಿಂಗ್ ಕೂಡ ಅಷ್ಟೇ ನೀಟಾಗಿ ಬಂದಿತ್ತಿದು. ಸೊ ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಪೈಪಿಂಗ್ ಕೂಡ ಅಷ್ಟೇ ನೀಟಾಗಿ ಬಂದಿತ್ತು. ಬ್ಯಾಕ್ ಪಾರ್ಟಲ್ಲಿ ಕೂಡ ಯಾವುದೇ ರೀತಿಯಾಗಿ ಹೊರಳಂಗಿಲ್ಲ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಇದು ಕೂಡ ಮೊದಲಿಗೆ ಏನು ತೋರಿಸಿದ್ನ ಅದೇ ಅಳತೆ ಬ್ಲೌಸ. ಇದಕ್ಕೆ ಏನತ್ತಲ್ಲ ನಾನು 100 ರುಪೀಸ ಚಾರ್ಜ್ ಮಾಡೀನಿ. ಮತ್ತು ಲೈನಿಂಗ್ ನಂದೇ ಆಗಿರೋದ್ರಿಂದ ಎಲ್ಲ ಕೂಡಿ 130 ರೂಪಾಯಿ ಈ ಚಾರ್ಜ್ನ ಮಾಡೀನಿ. ಹಾಗೆ ಈ blouse ಕೂಡ ನೋಡು, ಇದು ಕೂಡ ಅವ್ರದ್ದು ನೋಡಿರಿ. ಇವಾಗೇನು ತೋರಿಸಿದ್ನಲ್ಲ, ಜಸ್ಟ್ ಥ್ರೆಡ್ ಪೈಪಿಂಗ್ ಅಂತಂದ್ರೆ ಥ್ರೆಡ್ ಎಲ್ಲ ಖಾಲಿ ಆಗಿತ್ತು ನೋಡಿರಿ. ಹಾಗೆ ನಾನು ಸೇಮ್ ಥ್ರೆಡ್ ಪೈಪಿಂಗ್ ಮಾಡಿದಾರೇನೋ ಅನ್ನೋ ರೀತಿಯೇ ಬಂದೈತಿ, ನೀವು ನೋಡ್ತಾ ಇರ್ಬೋದು.
ಫ್ರಂಟಲ್ಲಿ ಕೂಡ ಅಷ್ಟೇ ನೋಡಿರಿ. ನಾನು ಇದೇನ ಈ ಒಂದು ಸಾಡಿ, ಈ blouse ಏನು ಸಾಡಿ ಐತಲ್ಲ, ಸಾಡಿದ ಒಂದು ಸ್ವಲ್ಪ ಬಟ್ಟೆ ಕಟ್ ಮಾಡಿ ತೊಗೊಂಡಿದ್ದು ನೋಡಿ. ಈ ರೀತಿಯಾಗಿ ಪೈಪಿಂಗ್ ಕೊಟ್ರೆ ಚಂದ ಕಾಣಿಸ್ತೈತಿ ಅಂಥೇಳಿ ಅವರು ಕೂಡ ತುಂಬಾ ಇಷ್ಟಪಟ್ರು ನೋಡಿರಿ. ಅಂದ್ರೆ ಸಾಡಿ ಏನೈತಲ್ಲ ಸಿಂಪಲ್ ಇತ್ತು, ಹೀಗಾಗಿ ಇದು ಪೈಪಿಂಗ ಅದು ಸ್ಯಾರಿ ಮೇಲೆ ಭಾಳ ಮ್ಯಾಚ್ ಆಗ್ಲತ್ತೈತಿ ಮತ್ತು blouse ಕೂಡ ಚೆಂದಾಗೈತೆ ಅಂತ ಹೇಳಿದರು. ಈ ರೀತಿಯಾಗಿ ಫ್ರಂಟ್ ಪಾರ್ಟ ಬಂದೈತಿ. ಅದೇ ರೀತಿಯಲ್ಲಿ ಬ್ಯಾಕಲ್ಲಿ ಕೂಡ ರೌಂಡ್ ಶೇಪ್ ಇಟ್ಟ ಹೊಲಿಲಾಕ ಹೇಳಿದರು. ಅಂದರೆ ಯಾರು ಅರ್ಜೆಂಟ್ ಇರ್ತಾವಲ್ಲ ಅವ್ರನ್ನ stitching ಮಾಡ್ತಾ ಮಾಡ್ತಾನ ನಾನು ಇವೇನು ಮೊದಲಿಗೆ ಏನು ಕೊಟ್ಟಿರ್ತಾರಲ್ಲ ಅವ್ರನ್ನೂ ಕೂಡ ಎಲ್ಲರನ್ನೂ ಮ್ಯಾನೇಜ್ ಮಾಡಬೇಕಲ್ಲ ಕಸ್ಟಮರ್ಸ್ನ. ಹೀಗಾಗಿ ಅರ್ಜೆಂಟ್ ಇದ್ದವರು ಅವ್ರನ್ನೂ ಅವು ಒಂದೊಂದು blouse ನ ಸ್ಟಿಚ್ ಮಾಡ್ತೀನಿ. ಆಮೇಲೆ ಮೊದಲಿಗೆ ಆರಾಮಾಗಿ ಸ್ಟಿಚ್ ಮಾಡಿಕೊಡಿ ಅಂತ ಏನು ಹೇಳಿರ್ತಾರಲ್ಲ ಅವರು ಕೂಡ ಒಂದೊಂದು blouse ನ ಹೊಲಿದು stitching ಮಾಡಿರ್ತೀನಿ. ಪೈಪಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಲಟ್ಕನ್ ಕೂಡ ತುಂಬಾ ಇಷ್ಟಪಟ್ರು ನೋಡಿರಿ. ಇವಾಗ ಏನೈತಲ್ಲ ಜಾಸ್ತಿ ಕಸ್ಟಮರ್ಸ ಇದೇ ರೀತಿಯಾಗಿ ಲಟ್ಕನ್ ತುಂಬಾ ಇಷ್ಟಪಡ್ಲತ್ತಾರ. ಸೊ ಹೀಗಾಗಿ ಜಾಸ್ತಿ ಆಲ್ಮೋಸ್ಟ್ ಅಲ್ಲೆಲ್ಲ blouse ಕೂಡ ಇದೇ ರೀತಿಯಾಗಿ ಬೇಡ್ಲತ್ತಾರ. ಈ ರೀತಿಯಾಗಿ ಲಟ್ಕನ್ನ ನಾನು ಮಾಡೀನಿ. ತುಂಬ ಸಿಂಪಲ್ ಆದರೂ ಕೂಡ ತುಂಬಾ ಕ್ಯೂಟಾಗಿ ಕಾಣಿಸ್ಲಾಕತ್ತಿದ್ದು. ಇದು ಕೂಡ ಇವಾಗ ತೋರಿಸಿದ್ನಲ್ಲ ಅವರು blouse ನೋಡ್ರಿ. ಇವು ಆ ಪೈಪಿಂಗ್ ಕೂಡ ನೀವು ನೋಡ್ತಾ ಇರ್ಬೋದು. ಅಷ್ಟು ಸಣ್ಣದಾಗಿನೂ ಥ್ರೆಡ್ ಪೈಪಿಂಗ್ ರೀತಿಯೇ ಬಂದೈತೆ ನೋಡಿದು. ಇದು ಕೂಡ ನೋಡ್ತಾ ಇರ್ಬೋದು ನೀವು. ಫ್ರಂಟಲ್ಲಿ ಆಗಿರ್ಬೋದು, ಬ್ಯಾಕ್ ಪಾರ್ಟಲ್ಲಿ ತುಂಬಾ ಚೆನ್ನಾಗಿ ಬಂದೈತಿ. blouse ನೋಡಿದ್ರೆ ಗೊತ್ತಾಗತ್ತೆ. ಒಂದು ಸರ್ತಿ ಕಸ್ಟಮರ್ಸ blouse ಏನು ಫಿನಿಶಿಂಗ್ ನೀಟಾಗಿ ಬಂದ್ವು ಅಂತಂದ್ರೆ ಕಸ್ಟಮರ್ಸ ರೆಗ್ಯುಲರ್ ಆಗಿ ನಮ್ಮ ಹತ್ರನ blouse stitching ಮಾಡಿಸ್ಲಾಕ ಸ್ಟಾರ್ಟ್ ಮಾಡ್ತಾರೆ. ಹೀಗಾಗಿ ನಾವು blouse ಏನೈತಲ್ಲ ನಾವು ಮೊದಲಿಗೆ ಕಲ್ತ್ಕೋಬೇಕಾಯ್ತು ಅಂತಂದ್ರೆ ನಾವು ಪರ್ಫೆಕ್ಟಾಗಿ ಕಲ್ತ್ಕೊಂಡು ಕಸ್ಟಮರ್ಸ್ blouse ನ ಹೊಲಿಲಾಕ ಸ್ಟಾರ್ಟ್ ಮಾಡಬೇಕು. ಇನ್ನೊಂದು ಏನಂತಂದ್ರೆ ನಾವು ಟೈಲರಿಂಗ್ ಜರ್ನಿನ ಸ್ಟಾರ್ಟ್ ಮಾಡೀವಿ ಅಂತಂದ್ರೆ ತಾಳ್ಮೆ ಅನ್ನೋದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಯಾಕಂತಂದ್ರೆ ಒಂದೇ ರೀತಿ ಕಸ್ಟಮರ್ಸ್ ನಮ್ಮ ಕಡೆ ಬರ್ತಾರಂತ ಹೇಳೋಕ್ಕಾಗಂಗಿಲ್ಲ. ಒಂದಿಷ್ಟು ಕಿರಿಕಿರಿ <laughs> ಮಾಡೋರು ಕಸ್ಟಮರ್ಸ್ ಬಂದೇ ಬರ್ತಾರೆ. ಹೀಗಾಗಿ ಎಲ್ಲರೂ ಕೂಡ ಹ್ಯಾಂಡಲ್ ಮಾಡಬೇಕಾಗ್ತೈತಿ. ಹೀಗಾಗಿ ತಾಳ್ಮೆ ಕಳ್ಕೊಂಡು ಇವಾಗ ಯಾವುದಾದ್ರು ಸಿಟ್ಟಿಗೆ ಬರೋದು ಹಿಂಗೆ ಮಾಡಬಾರ್ದು. ಯಾಕಂತಂದ್ರೆ ನಾವು ಒಂದು ಸ್ವಲ್ಪ ಅವ್ರಿಗೆ ಮನವರಿಕೆ ಮಾಡಬೇಕಾಗ್ತೈತಿ. ತಾಳ್ಮೆ ಅನ್ನೋದು ಭಾಳ ಬೇಕಾಗ್ತೈತಿ. ಇದ್ರೊಳಗೆ ಟೈಲರಿಂಗ ಆಗಿರ್ಬೋದು ಅಥವಾ ಯಾವುದೇ ಒಂದು ನಾವು ಕೆಲಸನ ಮಾಡಿ ನಾವು ಸಂಪಾದನೆ ಮಾಡ್ತೀವಿ ಅಂತಂದ್ರೆ ತಾಳ್ಮೆ ಅನ್ನೋದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಇವು ಯಾವುದೇ ಬಿಸ್ನೆಸ್ ಆಗಿರ್ಬೋದು, ಟೈಲರಿಂಗ್ ಆಗಿರ್ಬೋದು, ಹಾಗೆ ತಾಳ್ಮೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಇವಾಗ ನಾವು ಸಡನ್ನಾಗಿ ನಾವು ಟೈಲರಿಂಗ್ನ ನಾವು ಸ್ಟಾರ್ಟ್ ಮಾಡೀವಿ, ಪರ್ಫೆಕ್ಟಾಗಿ stitching ಮಾಡ್ಲಾಕ ಬರ್ಲಾತತಿ ಅಂತಂದ್ರೂ ನಾವು ಸಡನ್ನಾಗಿ ನಮ್ಮ ಹತ್ರ ಫುಲ್ ಕಸ್ಟಮರ್ಸ ನಮ್ಗೆ ಬರಲಿ ಅಂತಂದ್ರೆ ಹಂಗೆ ಆಗ್ತಿರಂಗಿಲ್ಲ. ಒಂದಿಷ್ಟು ಟೈಮಿಂಗ್ ಬೇಕಾಗತ್ತೈತಿ. ಒಂದಿಷ್ಟು blouse ನ ನಾವು ಒಂದು ಒಳ್ಳೆ ಒಳ್ಳೆ ಡಿಸೈನ್ blouse ನ stitching ಮಾಡಿ ವೇರ್ ಮಾಡಿಕೊಂಡು ಆಮೇಲೆ ಅದನ್ನೂ blouse ನೋಡಿ ಕೂಡ ಕಸ್ಟಮರ್ಸ್ ಜಾಸ್ತಿ ಆಗ್ತಾರೆ. ಮತ್ತು ಹೀಗಾಗಿ ಯಾರಾದರೂ ಕಸ್ಟಮರ್ಸ್ ಬರ್ಲಾಕತ್ರು ಅಂತಂದ್ರೆ ನಾವು ತುಂಬ ಚೆನ್ನಾಗಿರ್ತಕ್ಕಂಥ ಡಿಸೈನ ಮತ್ತು ಅವ್ರಿಗೆ ಫಿಟ್ಟಿಂಗ್ ಕರೆಕ್ಟಾಗಿ ಬಂದವು ಅಂತಂದ್ರೆ ಅವ್ರನ್ನ ನೋಡಿ ಇನ್ನೊಬ್ರು ಕಸ್ಟಮರ್ಸ ಹಿಂಗೆ ಜಾಸ್ತಿ ಆಗ್ತಾರೆ. ನಾನು ಟೈಲರಿಂಗ್ ಜರ್ನಿಯಲ್ಲಿ ಕೂಡ ಅದೇ ರೀತಿಯಾಗಿ ಮೊದಲಿಗೆ ಪಿಕೋ ಫಾಲ್ ಸ್ಟಾರ್ಟ್ ಮಾಡಿ ನಂತರ blouse ನ ಏನು stitching ಮಾಡ್ಲಾಕತ್ತೀನಿ. ಒಬ್ರು ಏನೈತಲ್ಲ, ಯಾರು blouse ಚಲೋ ಹೊಲಿತಾರ ಮತ್ತು ಫಿಟ್ಟಿಂಗ್ ಕೂಡ ಕರೆಕ್ಟಾಗಿರ್ತೈತಿ, ಚಲೋ ಹೊಲಿತಾರ ಅಂತ ಒಬ್ರು ಅಂದ್ರೆ ಅಂತಾಯಿತು, ಎಲ್ಲರೂ ಕೂಡ ಕಸ್ಟಮರ್ಸ ತೊಗೊಂಡು ಬಂದು blouse ನ ಹಾಕ್ಲಕ್ಕ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಅದಕ್ಕೆ ತಕ್ಕಂಗೆ ನಾವು ಏನೈತಲ್ಲ ಆ blouse ನ ನಾವು stitching ಮಾಡಿ ಕೊಟ್ವಿ ಅಂತಂದ್ರೆ ಆಟೋಮೆಟಿಕ್ಲಿ ಕಸ್ಟಮರ್ಸ್ ಜಾಸ್ತಿ ಆಗೇ ಆಗ್ತಾರೆ. ಇದು ಕೂಡ ಅವ್ರದ್ದು blouse ನೋಡಿರಿ. ಸಿಂಪಲಾಗಿ ಇದನ್ನೇನೈತಲ್ಲ ಒಂದು ಸ್ಟೋನ್ ಲೇಸ್ನ ನಾನು ಅಟ್ಯಾಚ ಮಾಡೀನಿ. ಈ ಒಂದು ಸ್ಟೋನ್ ಲೇಸ್ನ ನಾನು ಅಟ್ಯಾಚ್ ಮಾಡ್ಬೇಕಂತಂದ್ರೆ 50 ರೂಪಾಯಿನ ತೊಗೊಳ್ತೀನಿ. ಯಾಕೆ ಅಂತಂದರೆ ಇದು ಒಂದು ಸ್ವಲ್ಪ ನಾವು ಆ ಕಡೆ ಈ ಕಡೆ ಆಯಿತು ಅಂತಂದ್ರೆ ಮಷಿನ್ ಸೂಜಿ ಏನೈತಲ್ಲ ಮುರಿದು ಹೋಗೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ನಾನು ಒಂದು blouse ಗೆ ನೆಕ್ಕಿಗೆ ಅಷ್ಟೇ, ಮತ್ತು ಸ್ಲೀವ್ಗೆ ಆಯಿತು ಅಂತಂದ್ರೆ ಅಮೌಂಟ್ ಜಾಸ್ತಿ ಆಗ್ತೈತಿ. ಆ ಸ್ಲೀವ್ಗೆ ಬೇಡ, ಮತ್ತು ರೌಂಡ್ ಕೊರಳಿಗೆ ಅಷ್ಟೇ ಹಚ್ಚಂತ ಹೇಳಿದ್ರು 50 ರುಪೀಸ್ನ ಎಕ್ಸ್ಟ್ರಾ ಮಾಡ್ತೀನಿ. ಇದೇನೈತಲ್ಲ ನಾನು ಟೋಟಲಾಗಿ ಈ blouse ನ ನಾನು 200 ರುಪೀಸ್ನ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ಈ ಲೈನಿಂಗ್ ಕೂಡ ಅವರೇ ತಂದು ಕೊಟ್ಟಿದ್ದರು. ಬಟ್ ಈ ರೀತಿಯಾಗಿ ನಾನು ಸ್ಟೋನ್ ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು ಸಿಂಪಲಾಗಿ ಈ ರೀತಿಯಾಗಿ ಸ್ಟಿಚ್ ಮಾಡಿದ್ನಿ ಅಂತಂದ್ರೆ ನಾನು ಹೆಚ್ಚು ಕಡಿಮೆ ಏನೈತಲ್ಲ 200 ರುಪೀಸ್ನ ತೊಗೊಳ್ತೀನಿ. ಇನ್ನೂ ಒಂದಿಷ್ಟು blouse ಅದಾವ, ಅವನು ಫಿನಿಶಿಂಗ್ ಆದ ನಂತರ ನಾನು ಯಾವ ರೀತಿಯಾಗಿ stitching ಮಾಡಿದ್ನಿ ಅಂತ ಹೇಳ್ತೀನಿ. ಇವಾಗ ಏನೈತಲ್ಲ ಮೊದಲಿಗೆ ನಾವು ಕಸ್ಟಮರ್ಸ್ನ ಕೇಳಬೇಕು, ಇಷ್ಟು ಅಮೌಂಟ್ ಆಗ್ತೈತಿ, ಈ ರೀತಿಯಾಗಿ ನಾವು blouse ಸ್ಟಿಚ್ ಮಾಡಿದ್ವಿ ಅಂತಂದ್ರೆ ಆಗ್ತೈತಿ ಅಂಥೇಳಿ ನಾವು ಆಲ್ರೆಡಿ ಅವ್ರನ್ನ ಹೇಳಿಬಿಟ್ಟು ಸ್ಟಿಚಿಂಗ ಮಾಡಬೇಕಾಗ್ತೈತಿ. ಇಲ್ಲ ಅಂತಂದ್ರೆ ನಂತರ ಏನೈತಲ್ಲ stitching ದುಡ್ಡನ್ನು ಕೊಡ್ಲಾಕ ಕಸ್ಟಮರ್ಸ ಕಿರಿಕಿರಿ ಮಾಡ್ತಾರೆ. ಹೀಗಾಗಿ ತಾಳ್ಮೆನೂ ತೊಗೋಬೇಕಾಕತಿ. ಯಾಕಂತಂದ್ರೆ ಒಂದಿಷ್ಟು ದಿನ ಏನೈತಲ್ಲ blouse ನ ಓದ್ಬಿಟ್ಟು ನಂತರ ಕೊಡ್ತೀನಿ ಅಂತ ಹೇಳ್ತಿರ್ತಾರೆ. ನಮಗೆ ಅವ್ರು ಕೊಡ್ತಾರನ್ನೋ ನಂಬಿಕೆ ಇತ್ತು ಅಂತಂದ್ರೆ ನಾವು ಅಮೌಂಟನ್ನ ನಂತರ ಕೊಡಿ ಅಂಥೇಳಿ blouse ಕೊಡಬೇಕು. ಇಲ್ಲ ಕಿರಿಕಿರಿ ಮಾಡ್ತಾರೆ ಅಂತಂದ್ರೆ ನಾವೇನೈತಲ್ಲ ದುಡ್ಡು ಇಸ್ಕೊಂಡು blouse ಕೊಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಯಾಕಂತಂದ್ರೆ ಒಬ್ಬೊಬ್ರು ಏನು ಕಸ್ಟಮರ್ಸ್ ಇರ್ತಾರಲ್ಲ, ಆ blouse ನ ಓದ್ಬಿಟ್ಟು ನಂತರ ದುಡ್ಡು ಕೊಡಬೇಕಾಯ್ತು ಅಂತಂದ್ರೆ ಒಂದು 20, ಒಂದು 350 ಆಗಿತ್ತಂದ್ರೆ ಒಂದು 350, 300 ತೊಗೊಂಡು ಮುಗಿಸ್ಕೊಂಡು ಬಿಡಿ ಅಂತ ಹೇಳ್ತಾರೆ. ಅಂದ್ರೆ ಭಾಳ ಅಂದ್ರೆ ಭಾಳ ಲಾಸ್ ಆಗ್ತೈತಿ. ಹೀಗಾಗಿ ನಾವು ಕಸ್ಟಮರ್ಸ್ ಹೆಂಗೆ ಇರ್ತಾರಲ್ಲ ಹಂಗೆ ನೋಡ್ಕೊಂಡು ನಾವು ಆ ಟೈಲರಿಂಗ್ ಜರ್ನಿನ ಸ್ಟಾರ್ಟ್ ಮಾಡಬೇಕು. ಇದ್ರೊಳಗೆ ಲಾಸ್ ಮಾಡಿಕೊಂಡು stitching ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಯಾಕಂತಂದ್ರೆ ಇದ್ರದ್ದು ಏನೈತಲ್ಲ ನಾವು ಅಮೌಂಟು ಇದಕ್ಕೆ ಏನು ಬೇಕಾಗ್ತಾವಲ್ಲ ಖರ್ಚು ಅದನ್ನೆಲ್ಲ ತೆಗೆದು ನಾವು ಕೂತ್ಕೊಂಡು ಹೊಲ್ದಿರ್ತೀವಲ್ವ, ಅದನ್ನು ನಾವು ಕೂಲಿನ ತೆಗೆದು ನಮ್ಗೆ ಎಷ್ಟು ಉಳಿತೈತಿ ಅಂತ ಕ್ಯಾಲ್ಕುಲೇಷನ ಮಾಡಬೇಕಾಗ್ತತಿ. ಹೀಗಾಗಿ ತಾಳ್ಮೆಯಿಂದ ನಾವು ಕಾದ್ವಿ ಅಂತಂದ್ರೆ ಆರಾಮಾಗಿ ನಾವು ಟೈಲರಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಒಮ್ಮಿಂದಿಗೆ ನೀವು ಯಾವುದೇ ಕಸ್ಟಮರ್ಸ್ ಇಲ್ಲ ನಾವು ಟೈಲರಿಂಗ್ ಶಾಪ್ನ ಮಾಡ್ತೀವಿ ಅಂತಂದ್ರೆ ಆ ರೀತಿ ಮಾಡ್ಲಾಕ ಹೋಗಬೇಡ್ರಿ. ಮೊದಲಿಗೆ ಮನೆಯಲ್ಲೇ ಇದ್ಕೊಂಡು blouse ನ ನೀವು ಕಸ್ಟಮರ್ಸ್ ಬರ್ತಾರಾ ಇಲ್ವಾ ಅಂಥೇಳಿ ನೋಡಿಕೊಂಡು ಒಂದಿಷ್ಟು ಒಂದು ರೆಗ್ಯುಲರ್ ಒಂದು ಕಸ್ಟಮರ್ಸ್ ಬರ್ಲಾಕ ಸ್ಟಾರ್ಟ್ ಆದರು ಅಂತಂದ್ರೆ ನೀವು ಶಾಪ್ ಕೂಡ ಮಾಡ್ಬೋದು. ಮತ್ತು ಅದ್ರ ಜೊತೆಗೆ ನೀವು ಸೆಪ್ರೇಟಾಗಿ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು. ಬಟ್ಟೆ ವ್ಯಾಪಾರ ಆಗಿರ್ಬೋದು, ಮತ್ತು ಎಂಬ್ರಾಯ್ಡ್ರಿ ಆಗಿರ್ಬೋದು, ಆರಿ ವರ್ಕ್ ಆಗಿರ್ಬೋದು. ಈ ರೀತಿಯಾಗಿ ನೀವು ಸ್ಟಾರ್ಟ್ ಮಾಡ್ತಾ ಸ್ಟೆಪ್ ವೈಸ್ ಸ್ಟಾರ್ಟ್ ಮಾಡ್ತಾ ಹೋಗ್ಬೋದು. ಇದು ಕೂಡ ನೋಡಿರಿ ಕಟೋರಿ ಬ್ಲೌಸ ಇದು. ಹಾಗೆ ಇದು ಫುಲ್ ಈ ರೀತಿಯಾಗಿ ಸ್ಲೀವ್ನ ಇಟ್ಬಿಟ್ಟು ಸ್ಟಿಚ್ ಮಾಡಿ ಅಂತ ಹೇಳಿದರು. ಆಮೇಲೆ ಬ್ಯಾಕಲ್ಲಿ ಬಂದು ಒಂದು ಸಿಂಪಲ್ಲಾಗಿ ಒಂದು ಈ ರೀತಿಯಾಗಿ ಡಿಸೈನ್ನ ಮಾಡೀನಿ. ಹಾಗೆ ಏನೈತಲ್ಲ ಸಿಂಪಲ್ಲಾಗಿ ಲಟ್ಕನ್ ಏನು ಡಿಸೈನ್ ಇಲ್ಲ, ಒಂದು ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು ಈ ರೀತಿಯಾಗಿ ಚಿಕ್ಕದಾಗಿ ಈ ರೀತಿಯಾಗಿ ಡೋರಿನ ಮಾಡಿದ್ನಿ. ತುಂಬಾ ಚೆನ್ನಾಗಿ ಕಾಣಿಸ್ಲಾಕತ್ತೈತೆ ನೋಡ್ರಿ ಇದು ಕೂಡ. ಈ ಬ್ಲೌಸಿಗೆ ನಾನು 350 ಅಮೌಂಟ್ನ ತೊಗೊಂಡಿದ್ದೀನಿ. ಸಿಟಿಯಲ್ಲಾದರೆ ಭಾಳ ಜಾಸ್ತಿ ತೊಗೋತಾರು, ಬಟ್ ನಾನು ಇದಕ್ಕೆ ಫಸ್ಟ್ ಟೈಮ್ stitching ಮಾಡಿಸ್ಲಾಕ ಕೊಟ್ಟಿದ್ರಲ್ಲ, ಹೀಗಾಗಿ 350 ಅಮೌಂಟ್ ತೊಗೊಂಡೀನಿ. ಇವಾಗ ನಾನು ಏನೈತಲ್ಲ ಅಮೌಂಟ್ ಜಾಸ್ತಿ ಮಾಡೀನಿ, ಇಲ್ಲ ಅಂತಂದರೆ ಇದನ್ನ 400ವರೆಗೂ ನಾನು ಅಮೌಂಟ ಮಾಡ್ತೀನಿ ಈ ರೀತಿಯಾಗಿ blouse ನ ಸ್ಟಿಚ್ ಮಾಡಬೇಕಾಯ್ತು ಅಂತಂದ್ರೆ. ಇದು ಕೂಡ ಮೊದಲಿಗೆ ಏನು ಹೊಲ್ದಿನಲ್ಲ ಅದೇ ಒಂದು blouse ಮೆಜರ್ಮೆಂಟ್ ಇರ್ತಕ್ಕಂಥ ಇದು 45 ಸುತ್ತಳತೆ ಇರ್ತಕ್ಕಂಥ ಇದು blouse ನೋಡ್ರಿ ಇದು. ಸೊ ಮೊದಲಿಗೆ ಇದೇ blouse ಸ್ಟಿಚ್ ಮಾಡಿಸ್ಲಾಕ ಕೊಟ್ಟಿದ್ರೆ ಇದು ಕರೆಕ್ಟಾಗಿ ಕೂತ್ಕೋತು. ಇದನ್ನ ಏನೈತಲ್ಲ ಅಳತೆ ಬ್ಲೌಸ್ಗೆ ಕೊಟ್ಟು ಅವು ಮಿಕ್ಕಿರ್ತಕ್ಕಂಥ ಬಟ್ಟೆನ ನನ್ಗೆ ಸ್ಟಿಚಿಂಗ ಮಾಡ್ಲಾಕ ಕೊಟ್ಟಿದ್ರು. ಇವಾಗ ಏನೈತಲ್ಲ ನಾವು ಕರೆಕ್ಟಾಗಿ ಆರ್ಮೋಲ್ ಸೇಫ್ ಆಗಿರ್ಬೋದು, ಸ್ಲೀವ್ ಕಟ್ಟಿಂಗ್ ಆಗಿರ್ಬೋದು, ಅದೇ ರೀತಿಯಾಗಿ ನಾನು ಬ್ಲೌಸ್ನ ಯಾವ ರೀತಿಯಾಗಿ ಸ್ಲೀವ್ನ ಜಾಯಿಂಟ್ ಮಾಡೋದು ಅಂತ ಹೇಳಿ ಕೂಡ ನಿಮ್ಗೆ ತಿಳಿಸ್ಕೊಟ್ಟೇನಿ. ನೋಡ್ತಾ ಇರ್ಬೋದು, blouse ಸ್ಲೀವ್ ಕೂಡ ನೋಡ್ತಾ ಇರ್ಬೋದು, ಶೋಲ್ಡರು ಆಮೇಲೆ ಸ್ಲೀವು ಕೂಡ ಎಲ್ಲನೂ ಪರ್ಫೆಕ್ಟಾಗಿತ್ತು ಅಂತಂದ್ರೆ ನಿಮ್ಗೆ ಆಟೋಮೆಟಿಕ್ಲಿ ಕಸ್ಟಮರ್ಸ ಜಾಸ್ತಿ ಆಗ್ತಾರೆ. ಹಾಗೆ ಪೈಪಿಂಗು ಎಲ್ಲನೂ ಕೂಡ ನೀಟಾಗಿ ಬಂದೈತಿ ಅದು. ಇವೇಂದಲ್ಲ ಇವು ಕೂಡ ಕಟೋರಿ blouse, ಇವು ಕೂಡ ಸಿಂಪಲ್ ನೋಡಿರಿ, ಡೈಲಿ ವೇರ್ಗಾಗಿ ಅಂಥೇಳಿ ಇವನು ಸ್ಟಿಚ್ ಮಾಡಿ ಕೊಟ್ಟಿದ್ರು. ಟೋಟಲ್ ಆಗಿ ನಾನು ಇದೇನೈತಲ್ಲ ನಾ ಎಲ್ಲ ಫುಲ್ ಅಮೌಂಟ್ ಎಲ್ಲ ಕೂಡಿ ಅಂತಂದ್ರೆ ಒಂದು ಪಿಕೋ ಫಾಲ್ ಎಲ್ಲ ಕೂಡಿ ಅಂತಂದ್ರೆ 1500 ರೂಪಾಯಿ ಅರ್ನಿಂಗ್ನ ಆಯ್ತು ನೋಡಿರಿ. ಒಂದು ಸ್ವಲ್ಪ ಒಂದೆರಡು ಸೀರೆ ಪಿಕೋ ಫಾಲ್ ಅದಾವ, ಅರ್ಜೆಂಟಾಗಿ ಇವತ್ತು ಮುಂಜಾನೆ ಟೈಮ್ ಒಳಗೆ ಬಂದ್ರೆ ಅವನು ಕೂಡ ಕೊಟ್ಟು ಕಳಿಸಿದ್ನಿ. ಇನ್ನೂ ಒಂದು ಸ್ವಲ್ಪ blouse ಅದಾವ ಮತ್ತು ಪಿಕೋ ಹಾಕೋದಾವ, ಅವ್ನು ತಂದು ಕೊಡ್ತೀನಿ. ಅವು blouse ಸ್ಯಾರಿ ಎಟ್ ಕೊಡು ಅಂತ ಹೇಳಿದರು. ಬ್ಲೌಸ್ನ ಆಲ್ರೆಡಿ stitching ಮಾಡಿಕೊಟ್ಟಿದ್ನಿ. ಹೀಗಾಗಿ ಇವಾಗ ಅವು ಸ್ಯಾರಿ 3 ದಿನದ್ದು ಅಂತಂದ್ರೆ 1500 ರೂಪಾಯಿ ಅರ್ನಿಂಗ್ ಆಯ್ತು ನೋಡಿರಿ. ಜಾಸ್ತಿ ಏನೂ ಇಲ್ಲ, ಹಳ್ಳಿಯಲ್ಲಿ ಇದ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ಅರ್ನಿಂಗ್ ಅಂತಂದ್ರೆ ನಾವು ಮಂತ್ಲಿ ಇಲ್ಲ ಅಂತಂದ್ರೂ ನಮ್ಮ ಮನೆಗೆ ಹೆಲ್ಪ್ ಆಗೋಷ್ಟು, ನಮ್ಗೆ ಏನಾದರೂ ಖರ್ಚು ವೆಚ್ಚ ನೋಡ್ಕೊಳ್ಳೋಷ್ಟು ಆರಾಮಾಗಿ ನಾವು ಸಂಪಾದನೆನ ಮಾಡ್ಬೋದು. ಅಂದರೆ ತಾಳ್ಮೆ ಭಾಳ ಮುಖ್ಯ ಆಕೈತ್ರಿ. ಮತ್ತು ಈ ಟೈಲರಿಂಗ್ ಒಳಗೆ ಏನಾದರೂ ಸಿಡುಕು ಸಿಡುಕು ಮಾಡ್ತೀನಿ ಅಂತಂದ್ರೆ ಆಗಂಗಿಲ್ಲ. ನೀವು ನಿಧಾನವಾಗಿ stitching ಮಾಡಿ ಕೊಡ್ಲಾಕತ್ರಿ ಅಂತಂದ್ರೆ ತುಂಬಾ ಹೆಲ್ಪ್ಫುಲ್ ಆಗ್ತೈತೆ ನೋಡಿರಿ. ಇವತ್ತು ಒಂದಿಷ್ಟು ಬ್ಲೌಸ್ನ stitching ಮಾಡಿದ್ನಿ. ಇನ್ನೂ ಒಂದು ಸ್ವಲ್ಪ ಇವಾಗ 1500 ಕೊಟ್ಟ ಬ್ಲೌಸ ಮತ್ತು ಸ್ಯಾರಿನ ತೊಗೊಂಡು ಹೋಗ್ಯಾರ. ಒಂದು blouse ಇತ್ತು ನೋಡಿರಿ, ಇದ್ರದ್ದು ಕೂಡ ಅಮೌಂಟ ಕೊಟ್ಟಾರ. ಇನ್ನು 500 ರೂಪಾಯಿ ಕೊಡ್ತೀನಿ ಅಂತ ಹೇಳಿ 1500 ರೂಪಾಯಿ ಅಷ್ಟೇ ಕೊಟ್ಟು ಹೋಗ್ಯಾರ. ಏನೈತಲ್ಲ ಒಂದು 500 ಏನೈತಲ್ಲ ಖರ್ಚಿಗೆ ತೆಗೆದ್ರೂ 1500 ರೂಪಾಯಿಗೆ ನಮ್ದು ಅಮೌಂಟ್ ಉಳೀತು ನೋಡಿರಿ. ಹೀಗಾಗಿ ನಾನು ಪ್ರತಿಯೊಂದು ವಿಡಿಯೋ ಒಳಗೆ ಹೇಳ್ತೀನಲ್ಲ, ನಾವು ಕೂತ್ಕೊಂಡು ಹೊಲ್ದಿರ್ತಕ್ಕಂಥ ಕೂಲಿ ಆಗಿರ್ಬೋದು ಮತ್ತು ಬ್ಲೌಸ್ಗೆ ಉಪಯೋಗಿಸ್ತಿರ್ತಕ್ಕಂಥ ನಾವು ಲೇಸ್ನ ಎಲ್ಲನೂ ಅಮೌಂಟ್ನ ತೆಗೆದುಬಿಟ್ಟು ನಮಗೂ ಕೂಡ ಉಳಿಬೇಕು, ಆ ರೀತಿಯಾಗಿ blouse ರೇಟ್ನ ಫಿಕ್ಸ್ ಮಾಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಟೈಲರಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂತಿರಲ್ಲ, ಎಲ್ಲರೂ ಕೂಡ ಆರಾಮಾಗಿ ನೀವು ಟೈಲರಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಆದರೆ ಮತ್ತು ಸ್ಟಾರ್ಟಿಂಗಲ್ಲಿ ನೀವು ಟೈಲರಿಂಗ್ ಮಾಡ್ಲಾಕತ್ತೀರಿ ಅಂತಂದ್ರೆ ತುಂಬಾ ಒಂದು ತಾಳ್ಮೆ ಅನ್ನೋದು ಭಾಳ ಮುಖ್ಯ ಆಕೈತಿ. ಸೊ ತಾಳ್ಮೆಯಿಂದ ನೀವು ಕರೆಕ್ಟಾಗಿ ನೀವು ಬ್ಲೌಸ್ನ ಕಲಿತಾ ಹೋಗಬೇಕು. ಯಾಕಂತಂದ್ರೆ ಒಂದು ಸ್ವಲ್ಪ ದಿನ ಟೈಮಿಂಗ್ ಬೇಕಾಗ್ತೈತಿ. ಪರ್ಫೆಕ್ಟಾಗಿ ಕಲ್ತ್ಕೊಂಡು ನೀವು ಆ ಬ್ಲೌಸ್ನ ಟೈಲರಿಂಗ್ ಒಂದು ಉದ್ಯೋಗವನ್ನು ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ಆರಾಮಾಗಿ ನೀವು ಸಕ್ಸಸ್ ಆಗ್ಬೋದು, ಆಗೇ ಆಗ್ತೀರಾ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತು ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ತಾರ ಎಲ್ರಿಗೂ ಕೂಡ ಧನ್ಯವಾದಗಳು. Thanks for watching.